ಆಲಂಗೋಡು ಶ್ರೀ ಧೂಮಾವತಿ ದೈವಸ್ಥಾನದ ನವೀಕರಣ ಪುನಃ ಪ್ರತಿಷ್ಠಾ ಕಲಶೋತ್ಸವದ ಆಮಂತ್ರಣ ಪತ್ರಿಕೆಯ ಬಿಡುಗಡೆ ಸಮಾರಂಭವು ಆಲಂಗೋಡು ಶ್ರೀ ಧೂಮಾವತಿ ದೈವಸ್ಥಾನದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ಕ್ಷೇತ್ರದ ಮುಕ್ತೇಸರರಾದ ಶ್ರೀ ಕೆಜಿ ಶಾನ್ಭೋಗ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮುಖ್ಯ ಅತಿಥಿಯಾಗಿ ಶ್ರೀ ಕೆಪಿ ಜಯರಾಜ್, ಟ್ರಸ್ಟಿ, ಕಾನತ್ತೂರು ದೇವಸ್ಥಾನ, ಶ್ರೀ ಶಶಿಧರ ಎಂಗಟ್ಟಿ, ಸಹಾಯಕ ವಿದ್ಯಾಧಿಕಾರಿ, ಕುಂಬಳೆ ಉಪಜಿಲ್ಲಾ, ಶ್ರೀ ಎನ್ ಸತೀಶ್, ಶ್ರೀ ಸುರೇಶ್ ಮಣಿಯಾಣಿ, ಶ್ರೀ ನಾರಾಯಣ ಬೋವಿಕಾನ ನವೀಕರಣ ಸಮಿತಿ ಅಧ್ಯಕ್ಷ, ಶ್ರೀ ಉದಯಕುಮಾರ್ ಮನ್ನಿಪ್ಪಾಡಿ, ಸೇವಾ ಸಮಿತಿ ಅಧ್ಯಕ್ಷ, ನವೀಕರಣ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಲತಾ ನಂದಗೋಪಾಲ್, ಮಹಿಳಾ ಸಮಿತಿ ಅಧ್ಯಕ್ಷೆ, ಶ್ರೀ ನಾಗೇಶ್ ಗಟ್ಟಿ, ನವೀಕರಣ ಸಮಿತಿ ಕೋಶಾಧಿಕಾರಿ, ಶ್ರೀ ಕೃಷ್ಣ ಕಲೈಪಾಡಿ, ಶ್ರೀ ಶಂಕರ ಕಲೈಪಾಡಿ, ಶ್ರೀಮತಿ ಕೃಪಾ ಕೆಜಿ ಉಪಸ್ಥಿತರಿದ್ದರು. ಶ್ರೀ ಗಣೇಶ್ ಗಟ್ಟಿ ಸ್ವಾಗತಿಸಿ ಓಮನ ರವಿ ಧನ್ಯವಾದವಿತ್ತರು.